ಜನವರಿ ಇಪ್ಪತ್ತೈದನೇ ತಾರೀಕನ್ನ ನಾವೆಲ್ಲ ದ್ರಾವಿಡ ನುಡಿಗಳ ದಿನ ಅಂತ ನೆನಪು ಮಾಡ್ಕೊಳ್ತೀವಿ. ಏಳ್ನೂರಕ್ಕೂ ಹೆಚ್ಚು ಜನ ಪ್ರಾಣ ಕೊಡೋದಕ್ಕೆ ಶುರು ಮಾಡಿದ ದಿನನೇ ಜನವರಿ ಇಪ್ಪತ್ತೈದು. ಅದರಲ್ಲೂ ದ್ರಾವಿಡ ನುಡಿ ರಾಜ್ಯಗಳು ದನಿ ಮಾಡ್ತಾನೇ ಇದ್ವು. ಮತ್ತೆ ಎಸ್ಪೆಷಲಿ ಅದರಲ್ಲಿ ದ್ರಾವಿಡ ತಮಿಳರಿದಾರಲ್ಲ, ಅವರು ಭಾಳ ಎಚ್ಚರಿಕೆಯಿಂದ ಈ ಒಂದು ನುಡಿ ವಿಚಾರವಾಗಿ ಹೆಜ್ಜೆಗಳನ್ನ ಇಡ್ತಾ ಇದ್ರು. ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ ಅನ್ನೋ ಒಂದು ಪ್ರೈವೇಟ್ ಸಂಸ್ಥೆ, ಅದನ್ನ ಅವರು ನ್ಯಾಷನಲ್ ಇನ್ಸ್ಟಿಟ್ಯೂಷನ್ ಅಂತ ಮಾಡ್ತಾರೆ. ಪ್ರಾಣ ತ್ಯಾಗ ಮಾಡಿದಾರಲ್ಲ, ಇವ್ರನ್ನೆಲ್ಲ ನೆನ್ಸ್ಕೊಳ್ಬೇಕು ನಾವು, ಇವರಿಂದ ನಮ್ಮ ಲ್ಯಾಂಗ್ವೇಜ್ ಉಳಿದಿದೆ. ಎಲ್ಲರಿಗೂ ಶರಣು. ಜನವರಿ ಇಪ್ಪತ್ತೈದನೇ ತಾರೀಕನ್ನ ನಾವೆಲ್ಲ ದ್ರಾವಿಡ ನುಡಿಗಳ ದಿನ ಅಂತ ನೆನಪು ಮಾಡ್ಕೊಳ್ತೀವಿ. ಯಾಕೆ ಜನವರಿ ಇಪ್ಪತ್ತೈದನ್ನೇ ದ್ರಾವಿಡ ನುಡಿಗಳ ದಿನ ಅಂತ ನೆನಪು ಮಾಡ್ಕೊಳ್ಬೇಕು ಅಂತಂದರೆ, ಆ ದಿನ ಸಾವಿರದ ಒಂಬೈನೂರ ಅರವತ್ನಾಲ್ಕು ಮತ್ತು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಮ್ಮ ಕನ್ನಡನೂ ಸೇರಿದಂಗೆ ಇತರೆ ದ್ರಾವಿಡ ನುಡಿಗಳೇನಿದೆ ಇದನ್ನೆಲ್ಲ ಉಳಿಸ್ಕೊಳ್ಳೋದಕ್ಕೋಸ್ಕರ ಸುಮಾರು ಏಳ್ನೂರಕ್ಕೂ ಹೆಚ್ಚು ಜನ ಪ್ರಾಣ ಕೊಡೋದಕ್ಕೆ ಶುರು ಮಾಡಿದ ದಿನನೇ ಜನವರಿ ಇಪ್ಪತ್ತೈದು. ಈ ಒಂದು ಚರಿತ್ರೆ ತುಂಬ ಜನಕ್ಕೆ ಗೊತ್ತಿಲ್ಲ. ತುಂಬ ಜನ ಇದನ್ನು ಬರೀ ತಮಿಳ್ನಾಡಲ್ಲಿ ಮಾತ್ರನೇ ಆಗಿರುವಂಥದ್ದು, ಇದು ಬರೀ ದ್ರಾವಿಡ ತಮಿಳರು ಮಾತ್ರನೇ ಪ್ರತಿಕ್ರಿಯೆ ಕೊಡಬೇಕಾದಂಥ ವಿಚಾರ ಅನ್ನೋ ಥರ ಇದನ್ನು ಮರೆಮಾಚ್ಬಿಟ್ಟಿದ್ದಾರೆ. ಆದರೆ ನೀವು ಇದ್ರ ಬಗ್ಗೆ ನಮ್ಮ ಥರ ಬುಕ್ಗಳಲ್ಲೋ ಇಲ್ಲ ಯಾವುದೋ ಒಂದು ಯೂನಿವರ್ಸಿಟಿಲೋ ಇಲ್ಲ ಲೈಬ್ರರಿಲೋ ಹೋಗಿ ಹುಡುಕಿ ತಡ್ಕಾಡಿ ತಿಳ್ಕೊಳಕ್ಕಾಗಲಿಲ್ಲ ಅಂದರೂ ಕೂಡ ನಿಮ್ಮ ಬೆರಳ ತುದಿಲೇ ಇರುವಂಥ ಗೂಗಲಲ್ಲಿ ನೀವು ಆ್ಯಂಟಿ ಹಿಂದಿ ಎಜಿಟೇಷನ್ ಅಂತ ಹೊಡೆದ್ರೆ ಡೀಟೇಲ್ಸು ಬರುತ್ತೆ. ಈ ಏನಕ್ಕೆ ಜನವರಿ ಇಪ್ಪತ್ತೈದನೇ ತಾರೀಕೆ ಈ ಒಂದು ಹೋರಾಟ ಸ್ಟಾರ್ಟ್ ಆಯಿತು, ಯಾಕೆ ಅವತ್ತೇ ಪ್ರಾಣತ್ಯಾಗ ಮಾಡೋದಕ್ಕೆ ಶುರು ಮಾಡಿದ್ರು? ಏಳ್ನೂರಕ್ಕೂ ಹೆಚ್ಚು ಜನ ಅಂತಂದರೆ ಅದು ಕಮ್ಮಿ ಏನಲ್ಲ. ನೋಡಿ, ನಾವಿವತ್ತೇನು Kannada ಮಾತಾಡ್ತಾ ಇದ್ದೀವಿ, Kannada ಓದ್ತಾ ಇದ್ದೀವಿ, ಬರಿತಾ ಇದ್ದೀವಿ, ಇದು ಬೆಳೆದಿಲ್ಲ, ಆದರೆ ಉಳಿದಿದೆ. ಉಳಿದಿರೋದಕ್ಕೆ ಇವರ ಪ್ರಾಣ ತ್ಯಾಗನೇ ಅದಕ್ಕೆ ಮೂಲ ಕಾರಣ. ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತರಿಂದ ನಾವೇನು ಅಳವಡಿಸ್ಕೊಂಡ್ವಿ, ಈ ಸಂವಿಧಾನದ ಪ್ರಕಾರ ಕೇವಲ ಹದಿನೈದು ವರ್ಷ ಮಾತ್ರನೇ ಹಿಂದಿ ಜೊತೆಗೆ ಇಂಗ್ಲೀಷು ಒಕ್ಕೂಟ ಸರ್ಕಾರದ ಭಾಷೆ ಆಗಿರಬೇಕು. ಹದಿನೈದು ವರ್ಷದ ಒಳಗೆ ಎಲ್ಲವನ್ನೂ ಹಿಂದಿಮಯ ಮಾಡಿ ಸಾವಿರದ ಒಂಬೈನೂರ ಅರವತ್ತೈದರಿಂದ ಹಿಂದಿ ಒಂದೇನೆ ಒಕ್ಕೂಟ ಸರ್ಕಾರದ ಭಾಷೆ ಆಗಬೇಕು ಅಂತ ಸಂವಿಧಾನದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿ ಆಗುವಾಗಲೇ ಅದನ್ನು ಎಲ್ಲರನ್ನೂ ಬಲವಂತವಾಗಿ ಒಪ್ಕೊಂಡಿದ್ರು. ಇದು ಹತ್ರ ಬರ್ತಾ ಬರ್ತಾ ಇನ್ನೆರಡು ವರ್ಷ ಮೂರು ವರ್ಷ ಅನ್ನುವಾಗ ಪ್ರಾರಂಭದಿಂದನೂ ಈ ಒಂದು ಭಾಷಾ ತಾರತಮ್ಯದ ವಿಚಾರವಾಗಿ ಸೌತ್ ಇಂಡಿಯನ್ ರಾಜ್ಯಗಳು, ಅದರಲ್ಲೂ ದ್ರಾವಿಡ ನುಡಿ ರಾಜ್ಯಗಳು ದನಿ ಮಾಡ್ತಾನೇ ಇದ್ವು. ಮತ್ತೆ ಎಸ್ಪೆಷಲಿ ಅದರಲ್ಲಿ ದ್ರಾವಿಡ ತಮಿಳರಿದಾರಲ್ಲ, ಅವರು ಭಾಳ ಎಚ್ಚರಿಕೆಯಿಂದ ಈ ಒಂದು ನುಡಿ ವಿಚಾರವಾಗಿ ಹೆಜ್ಜೆಗಳನ್ನ ಇಡ್ತಾ ಇದ್ರು. ಏನೇ ಒಂದು ಸಣ್ಣ ಚ್ಯುತಿ ಬಂದ್ರೂ ಕೂಡ ಅವರು ಗಟ್ಟಿ ಧ್ವನಿ ಮಾಡೋದ್ರಿಂದ ದ್ರಾವಿಡ ತಮಿಳನೂ ಉಳಿತಿತ್ತು. ಅದ್ರ ಜೊತೆಗೆ Kannada, ತೆಲುಗು, ಮಲಯಾಳಂ, ತುಳು ಈ ಲ್ಯಾಂಗ್ವೇಜ್ಗಳು ಕೂಡ, ಅಂದರೆ ಹಿಂದಿಯೇತರ ಎಲ್ಲ ಲ್ಯಾಂಗ್ವೇಜು ಕೂಡ ಉಳಿಯೋದಕ್ಕೆ ಅನುಕೂಲ ಆಗ್ತಿತ್ತು. ಯಾವಾಗ ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಂವಿಧಾನದ ಪ್ರಕಾರ ಹಿಂದಿ ಒಂದೇ ಲ್ಯಾಂಗ್ವೇಜ್ ಉಳ್ಕೋಬೇಕು ಅನ್ನೋದು ಜಾರಿ ಆಗ್ಬಿಡುತ್ತೆ ಅನ್ನೋದು ಹತ್ರ ಆಯಿತೋ, ಆವಾಗ ಅದಕ್ಕೆ ಭಾಳ ದೊಡ್ಡ ವಿರೋಧ ಸ್ಟಾರ್ಟ್ ಆಯಿತು ಸೌತ್ ಇಂಡಿಯನ್ ಸ್ಟೇಟ್ಸಲ್ಲಿ. ಆ ಕಡೆ ಬೆಂಗಾಲಲ್ಲೂ ಸ್ಟಾರ್ಟ್ ಆಯಿತು. ಆದರೆ ಸೌತ್ ಇಂಡಿಯನ್ ಸ್ಟೇಟ್ಸಲ್ಲಿ ತುಂಬಾ ದೊಡ್ಡದಾಗಿ ಸ್ಟ್ರೈಕ್ಗಳು, ಸ್ಟೂಡೆಂಟ್ಸ್ಗಳು ಹಿಂದಿನ ವಿರೋಧ ಮಾಡುವಂಥದ್ದು, ನಮಗೆ ಇಂಗ್ಲೀಷು ಕೂಡ ಮುಂದುವರಿಬೇಕು ಅಂತ ಸ್ಟ್ರೈಕ್ಗಳು ಮಾಡುವಂಥದ್ದು ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ ಸರ್ಕಾರ ಸುಮ್ಮನೆ, ಅಂದರೆ ಒಕ್ಕೂಟ ಸರ್ಕಾರ ಸುಮ್ಮನೆ ಏನೋ ಒಂದು ಕಣ್ಣು ಒರೆಸೋ ತಂತ್ರನ ಮಾಡಿ, ಇಲ್ಲ ಇಲ್ಲ ನಾವು ಮುಂದುವರಿಸ್ತೀವಿ, ನಾವು ಹಿಂದಿನ ಏರಿಕೆ ಮಾಡಲ್ಲ, ಈ ಥರದ್ದೆಲ್ಲ ಹೇಳ್ತಾ ಇದ್ರು ಕೂಡ ಆ ಕಾನೂನನ್ನು ಮಾಡಲೇ ಇಲ್ಲ. ಇದಕ್ಕೆ ಸರಿಯಾದ ಪ್ರತಿಕ್ರಿಯೆ ಕೊಡಲೇಬೇಕು ಅಂತ ಏ ಮಾಡಿ ಚಿನ್ನಸ್ವಾಮಿ ಎನ್ನುವಂಥವ್ರು ರೈಲ್ವೆ ಸ್ಟೇಷನ್ ಮುಂದೆ ಜನವರಿ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಎಲ್ಲ ಜನ ಓಡಾಡ್ತಾ ಇರುವಾಗ ಸೀಮೆಣ್ಣೆನ ಸುರ್ಕೊಂಡು ತಮಿಳ್ ವಾಳ್ಗೆ, ದ್ರಾವಿಡ ಮುಳಿಗಳ ವಾಳ್ಗೆ, ಅಂದರೆ ತಮಿಳು ಬಾಳ್ಬೇಕು, ತಮಿಳು ಉಳಿಬೇಕು, ದ್ರಾವಿಡ ಭಾಷೆಗಳು ಉಳಿಬೇಕು ಅಂತ ಬೆಂಕಿ ಹಚ್ಕೊಂಡು ಎಲ್ಲರ ಮುಂದೆನೂ ಅವರು ತೀರೋಗ್ಬಿಡ್ತಾರೆ. ಇದು ಎಲ್ಲರ ಮನಸ್ಸನ್ನ ಕಲಕ್ಬಿಡುತ್ತೆ. ತಮಿಳ್ನಾಡಲ್ಲಿ ಬಹಳ ದೊಡ್ಡ ಹೋರಾಟಗಳು ಸ್ಟಾರ್ಟ್ ಆಗ್ಬಿಡ್ತದೆ. ಇಲ್ಲಿ Karnataka ದಲ್ಲೂ ಶುರು ಆಗುತ್ತೆ, ಕೇರಳ, ಆಂಧ್ರ ಎಲ್ಲ ಕಡೆನೂ ಶುರು ಆಗುತ್ತೆ. ಆದರೆ ತಮಿಳ್ನಾಡಲ್ಲಿ ಒಂದು ಉಗ್ರ ಸ್ವರೂಪನ ಪಡಿತಾ ಹೋಗುತ್ತೆ. ಇವರು ಈ ರೀತಿ ಪ್ರಾಣ ಕೊಟ್ಟರು ಕೂಡ ಇವರು ಆ ಒಂದು ಏನು ಆ ಹಿಂದಿ ಏರಿಕೆನ ನಿಲ್ಲಿಸ್ತೀವಿ ಅಂತ ಹೇಳ್ದೇನೆ ಅಲ್ಲಿವರೆಗೂ ಇದ್ದ ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ ಅನ್ನೋ ಒಂದು ಪ್ರೈವೇಟ್ ಸಂಸ್ಥೆ, ಅದನ್ನ ಅವರು ನ್ಯಾಷನಲ್ ಇನ್ಸ್ಟಿಟ್ಯೂಷನ್ ಅಂತ ಮಾಡ್ತಾರೆ. ಅದು ಚೆನ್ನೈಯಲ್ಲೇ ಹೆಡ್ ಆಫೀಸ್ ಇದೆ. ಅಂದರೆ ಇವರ ಉದ್ದ ಉದ್ದಟತನ ನೋಡಿ, ಈ ಏನು ಒಕ್ಕೂಟ ಸರ್ಕಾರ ಯಾವಾಗ್ಲೂ ಅದು ಅದು ಯಾವುದೇ ಪಕ್ಷ ಇರಲಿ, ಇಡೀ ಒಕ್ಕೂಟ ವ್ಯವಸ್ಥೆನ ಆ ಒಕ್ಕೂಟ ಸರ್ಕಾರಕ್ಕೆ ಅಡಿ ಇಟ್ಟುಬಿಟ್ಟಿರೋದ್ರಿಂದನೇ ಸಂವಿಧಾನದಲ್ಲಿ ನಮಗೆ ಇವತ್ತೆಲ್ಲ ಸಮಸ್ಯೆನೂ ಆಗ್ತಾ ಇರುವಂಥದ್ದು. ಏನಾದ್ರೂ ಇಲ್ಲಿ ಅಲ್ಪ ಸ್ವಲ್ಪ ಸರಿ ಇದ್ದರೆ ಅದು ಈ ರಾಜ್ಯ ಸರ್ಕಾರಗಳಿಂದ ಮಾತ್ರನೇ. ಅದು ರಾಜ್ಯ ಸರ್ಕಾರಗಳು ರೂಪುಗೊಂಡಿರೋದು ನುಡಿ ಆಧಾರಿತವಾಗಿ, Kannada ಆಧಾರಿತವಾಗಿ Karnataka, ತಮಿಳು ಆಧಾರವಾಗಿ ತಮಿಳುನಾಡು, ಮಲಯಾಳಂ ಆಧಾರವಾಗಿ ಕೇರಳ, ತೆಲುಗು ಆಧಾರವಾಗಿ ಆಂಧ್ರ ಪ್ರದೇಶ್. ಅಖಂಡತೆಯನ್ನು ಕೂಡ ಇವರು ಏನು ಒಕ್ಕೂಟ ಸರ್ಕಾರ ಒಡೆದು ಆಂಧ್ರ ಪ್ರದೇಶನು ಕೂಡ ಎರಡು ಹೋಳ್ ಮಾಡಿಟ್ರು. ಯಾಕೆಂದ್ರೆ ಒಟ್ಟಿಗೆ ಇದ್ರೆ ಒಂದು ಲ್ಯಾಂಗ್ವೇಜ್ ಅವರು ಇವರು ಯಾವಾಗ ಬೇಕಾದ್ರೂ ನಮ್ಮ ಮೇಲೆ ಮುಗಿಬಿದ್ದು ಬಿಡ್ತಾರೆ. ಅದು ಯಾವುದೇ ಪಕ್ಷದ ಸರ್ಕಾರ ಇರಲಿ, ಈ ವ್ಯವಸ್ಥೆ ರೂಪಿಸಿರೋದೇನೆ ಹಿಂದಿ, ಹಿಂದೂ, ಹಿಂದೂಸ್ತಾನ್ ಇದ್ರ ಕಡೆಗೆ ಹೋಗೋದಕ್ಕೆ. ಹಾಗಾಗಿ ನಾವು ನಿರಂತರವಾಗಿ ಒತ್ತಡ ಹಾಕಬೇಕು. ಒಕ್ಕೂಟ ವ್ಯವಸ್ಥೆ ಇರಲಿ, ಆದರೆ ಈ ಒಕ್ಕೂಟ ಸರ್ಕಾರ ಇರಬಾರ್ದು. ನಾವು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಏನು ಬ್ರಿಟಿಷ್ ಅವ್ರನ್ನ ಓಡಿಸಿದ ಮೇಲೆ ಒಂದು ಒಕ್ಕೂಟಕ್ಕೆ ಸೇರ್ಕೋಬೇಕು ಅಂತ ಅಂದಿದ್ದು, ಇವ್ರು ಹೇಳ್ತಾರಲ್ಲ ಸ್ವತಂತ್ರ ಅದು ಇದು ಅದಲ್ಲ, ನಮಗೆ ಪ್ರಜಾಪ್ರಭುತ್ವ ಬರುತ್ತೆ, ಡೆಮಾಕ್ರಸಿ ಬರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಸೇರಿದ್ದು. ಆದರೆ ನಲವತ್ತೇಳರಿಂದ ಐವತ್ತಕ್ಕೆ ಏನು ಈ ಕಾನ್ಸ್ಟಿಟ್ಯೂಷನ್ನು ತಯಾರಾಯ್ತಲ್ಲ, ಆ ತಯಾರಾಗುವಾಗ ಮೊದಲು ಮಾಡ್ಕೊಂಡಿದ್ದ ಅಗ್ರಿಮೆಂಟನ್ನು ಗಾಳಿಗೆ ತೂರ್ಬಿಟ್ರು. ಒಕ್ಕೂಟ ಸರ್ಕಾರದ ಕೈಯಲ್ಲಿ ಕೇವಲ ರೈಲ್ವೆ ಮತ್ತು ಡಿಫೆನ್ಸು, ಬೇರೆ ಒಂದು ದೇಶಗಳ ಜೊತೆ ಇರಬೇಕಾದಂಥ ಸ ವಿದೇಶಾಂಗ ಅಂತ ಏನು ಹೇಳ್ತೀವಿ, ಈ ಒಂದು ವಿಚಾರ, ಕರೆನ್ಸಿ ಮತ್ತು ಕಮ್ಯುನಿಕೇಷನ್, ಅವಾಗೆಲ್ಲ ವೈರಲ್ಲಿ ಇದು ಫೋನೆಲ್ಲ ಆಗ್ತಿದ್ದರಿಂದ, ಮತ್ತು ಅಂಚೆ ಕಚೇರಿ, ಇದು ಬರೀ ಐದೇ ಐದು ವಿಚಾರ ಮಾತ್ರ ಒಕ್ಕೂಟ ಸರ್ಕಾರ ನೋಡಬೇಕು, ಇನ್ನು ಮಿಕ್ಕಿದ್ದೆಲ್ಲ ಕೂಡ ರಾಜ್ಯ ಸರ್ಕಾರ ನೋಡ್ಕೊಳ್ಬೇಕು ಅನ್ನೋ ಒಪ್ಪಂದದಲ್ಲಿ ಆದ್ರೂ ಕೂಡ ಈ ಕಾನ್ಸ್ಟಿಟ್ಯೂಷನ್ನು ಫ್ರೇಮ್ ಆಗೋಷ್ಟೊತ್ತಿಗೆ ಹೈಯೆಸ್ಟು ಒಕ್ಕೂಟ ಸರ್ಕಾರಕ್ಕೇನೆ ಎಲ್ಲ ಪವರು ಕೂಡ ಅವರು ತಗೊಂಡ್ರು. ಅದು ಡಿಬೇಟ್ ಮಾಡೇ ತಗೊಂಡಿದ್ದು. ಅವತ್ತು ಎಲ್ಲರಿಗೂ ಇರೋ ಒಂದು ಪ್ರಜಾಪ್ರಭುತ್ವ ಅನ್ನೋ ಒಂದು ಹೊಸ ವ್ಯವಸ್ಥೆ ಕಾನ್ಸೆಪ್ಟ್ ಬರ್ತಾ ಇದೆ, ನಾವು ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಮಾಡ್ಕೊಳ್ಬೋದು ಅನ್ನೋ ಮನೋಭಾವನೆಯಲ್ಲಿ ಒಲ್ಲದ ಮನಸ್ಸಿನಿಂದ ಒಲ್ಲದ ಮನಸ್ಸಿನಿಂದ ಸೌತ್ ಇಂಡಿಯನ್ ಸ್ಟೇಟ್ಸು ಕೂಡ ಅದನ್ನು ಒಪ್ಕೊಂಡ್ರು. ಆದರೆ ಸಾವಿರದ ಒಂಬೈನೂರ ಅರವತ್ತೈದರಷ್ಟರಲ್ಲಿ ಇನ್ನೇನು ಹಿಂದಿ ಒಂದೇನೇ ಅಫಿಷಿಯಲ್. ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಏನು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅರವತ್ತೈದು ಆ ಒಂದು ಏಳ್ನೂರು ಜನ ಪ್ರಾಣತ್ಯಾಗ ಮಾಡಿಲ್ಲ ಅಂತಂದಿದ್ರೆ ಇವರು ಹಿಂದಿ ಒಂದೇನೇ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಮಾಡ್ತಿದ್ರು. ಈಗಲೇ ಹಿಂದಿಯವರು I A S officers, I P S officers ಬ್ಯಾಂಕಲ್ಲಿ ಎಲ್ಲದರಲ್ಲೂ ತುಂಬೋಗಿದ್ದಾರೆ. ಆವಾಗ ರಾಜ್ಯ ಸರ್ಕಾರನೂ ಕೂಡ ಹಿಂದಿಲೇನೆ ಅದರದ್ದು ಎಲ್ಲ ಅಫಿಷಿಯಲು ವರ್ಕನ್ನು ಮಾಡಬೇಕಾಗಿತ್ತು. ಕೂಟ ಸರ್ಕಾರದ ಜೊತೆಗೆ ಮೋಸ್ಟ್ಲಿ ರಾಜ್ಯ ಸರ್ಕಾರಗಳು ಇರ್ತಾನೆ ಇರಲಿಲ್ಲ. ಇವರೇನು ಈಗಲೂ ಟ್ರೈ ಮಾಡ್ತಾ ಇದ್ದಾರೆ ಒನ್ ನೇಷನ್ ಒನ್ ಗೌರ್ಮೆಂಟ್ ಅಂತ, ಇದು ಹಾಗೇನೆ ಮೂವತ್ತು ವರ್ಷ ಆಗ್ಬಿಟ್ಟಿರ್ತಿತ್ತು. ಆದರೆ ಬಹಳ ದೊಡ್ಡ ಪೆಟ್ಟು ಕೊಟ್ಟಿದ್ದು ಈ ಒಂದು ಪ್ರಾಣ ತ್ಯಾಗ ಮಾಡಿ ಮಾಡಿದ ಹೋರಾಟ. ಅಲ್ಲಿ ಸ್ಟೂಡೆಂಟ್ಸ್ಗಳು ಈ ಒಂದು ವಿಚಾರದಲ್ಲಿ ತಮಿಳ್ನಾಡಲ್ಲಿ, ಎಸ್ಪೆಷಲಿ ತಮಿಳ್ನಾಡಲ್ಲಿ ಊರು ಊರಲ್ಲಿ ಅವರು ಈ ಒಂದು ಭಾಷೆಗಳನ್ನ ಉಳಿಸೋದಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರು. ಪೊಲೀಸು ಫೈರಿಂಗ್ ಆಯಿತು. ಪೊಲೀಸ್ ಅಂತಂದರೆ ಒಕ್ಕೂಟ ಸರ್ಕಾರ ಮಿಲ್ಟ್ರಿನ ನೇಮಿಸಿ ಎಲ್ಲೆಲ್ಲಿ ಸ್ಟ್ರೈಕ್ ಆಗುತ್ತೋ, ಎಲ್ಲೆಲ್ಲಿ ಇವರು ಆ ರೈಲ್ವೆ ಸ್ಟೇಷನ್ನು, ಪೋಸ್ಟ್ ಆಫೀಸ್ ಇದನ್ನೆಲ್ಲ ಅಟ್ಯಾಕ್ ಮಾಡ್ತಿದ್ರು, ಅಲ್ಲೆಲ್ಲ ಗುಂಡಾರಿಸಿ ಕೂಡ ಕೊಂದರು. ಇದೊಂದು ಒಂದು ನರಮೇಧ ಅಂತಲೇ ನಾವು ಕರಿಬೋದು. ಆದರೆ ಈ ಒಂದು ಇತಿಹಾಸನ ಮರೆಮಾಚ್ಬಿಟ್ಟಿದ್ದಾರೆ.
ನಾನು ಹೇಳ್ತಾ ಇದ್ದೀನಿ ಅಂತ ನೀವು ನಂಬಿಡಬಾರ್ದು. ನೀವು ಗೂಗಲ್ ಮಾಡಿ, ನೀವು ಪುಸ್ತಕಗಳನ್ನ, ಲೈಬ್ರರಿನ, ಇನ್ಯಾರೋ ಗೊತ್ತಿರೋರನ್ನ ಕೇಳೋದ್ರಕ್ಕಿಂತ ಗೂಗಲ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಅಲ್ಲಿ ಗೌರ್ಮೆಂಟ್ ರೆಕಾರ್ಡ್ಸಲ್ಲೇ ಕೂಡ ಈ ನಾನು ಏನು ಹೇಳ್ತಾ ಇದ್ದೀನಿ ಈ ನಂಬರು ಮೆನ್ಷನ್ ಆಗಿದೆ. ಇಲ್ಲೂ ಸತ್ತಿದ್ದಾರೆ, Karnataka ದಲ್ಲೂ ಒಂದು ಮೂರ್ನಾಲ್ಕು ಜನ ಸತ್ತಿದ್ದಾರೆ, ಕೇರಳದಲ್ಲೂ ಕೂಡ ಪ್ರಾಣತ್ಯಾಗ ಮಾಡಿದ್ದಾರೆ, ಆಂಧ್ರಲ್ಲೂ ಕೂಡ ಮಾಡಿದ್ದಾರೆ. ಆದರೆ ತಮಿಳ್ನಾಡಲ್ಲಿ ಭಾಳ ದೊಡ್ಡದಾಗಿ ಇದು ಪರಿಣಾಮ ಬೀರಿ ಅಲ್ಲಿ ಪ್ರಾಣತ್ಯಾಗ ಮಾಡಿದ ಮೇಲೆ ಸರ್ಕಾರ ಹಿಂದಿ ಏರಿಕೆನ ನಿಲ್ಲಿಸಲಿಲ್ಲ. ಹಿಂದಿ ಜೊತೆಗೆ ಇಂಗ್ಲೀಷು ಕೂಡ ಕಂಟಿನ್ಯೂ ಆಗುತ್ತೆ, ಒಕ್ಕೂಟ ಸರ್ಕಾರದ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಮಾಡಿದ್ರು. ಇವತ್ತು ಇಂಗ್ಲೀಷು ಉಳಿದಿರೋದ್ರಿಂದ ನಮ್ಮ ಲ್ಯಾಂಗ್ವೇಜ್ಗಳು ಉಳಿದಿದೆ. ಇಲ್ಲ ಅಂತಂದರೆ ನಾವೆಲ್ಲ ಯಾವ ಲ್ಯಾಂಗ್ವೇಜಲ್ಲಿ ಈ ಒಕ್ಕೂಟ ಸರ್ಕಾರದ ಪರೀಕ್ಷೆಗಳನ್ನ ಬರಿತಿದ್ವಿ? ಹಿಂದಿಲಿ ಬರಿಬೇಕಾಗಿತ್ತು. ಹಿಂದಿಲಿ ಬರೆಯೋದ್ರಿಂದ ಹಿಂದಿ ಮಾತೃಭಾಷೆ ಇರೋರ ಜೊತೆ ನಾವು ಕಾಂಪಿಟೇಷನ್ ಕೊಡೋಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ನಾವು ಇಂಗ್ಲೀಷಲ್ಲಿ ಬರೆಯೋದ್ರಿಂದ ಅಲ್ಪ ಸ್ವಲ್ಪ ಅಲ್ಲಲ್ಲಲ್ಲಲ್ಲಿ ಒಬ್ಬೊಬ್ಬರು ಆಫೀಸರ್ಸು ಇನ್ನೊಂದು ಆಗಿ ಇನ್ನೂ ಕೂಡ ನಮ್ಮ ಲ್ಯಾಂಗ್ವೇಜ್ಗಳು ಇಂಡೈರೆಕ್ಟಾಗಿ ಉಳಿದಿದೆ. ಇಷ್ಟು ಸಾಕಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ನಾವು ನಮ್ಮ ರಾಜ್ಯ ಸರ್ಕಾರಗಳಿಗೆ ಸ್ವಾಯತ್ತತೆಯನ್ನು ಪಡೆಯೋದಕ್ಕೋಸ್ಕರ ನಾವು ಜನವರಿ ಇಪ್ಪತ್ತೈದನ್ನು ದ್ರಾವಿಡ ನುಡಿಗಳ ದಿನ ಅಂತ ನೆನಪು ಮಾಡ್ಕೊಳ್ಬೇಕು. ಮತ್ತು ಇದು ಪ್ರಾಣತ್ಯಾಗ ಮಾಡಿದಾರಲ್ಲ, ಇವರನ್ನೆಲ್ಲ ನೆನ್ಸ್ಕೊಳ್ಬೇಕು ನಾವು. ಇವರಿಂದ ನಮ್ಮ ಲ್ಯಾಂಗ್ವೇಜ್ ಉಳಿದಿದೆ, ನಮ್ಮ ನುಡಿ ಉಳಿದಿದೆ, ನಮ್ಮ ನಾಡು ಉಳಿದಿದೆ. ಇದನ್ನ ಬೆಳೆಸ್ಬೇಕಾಗಿರೋರು ನಾವುಗಳು. ಇವತ್ತು ಅವರು ಉಳ್ಸೋದಕ್ಕೆ ಇಷ್ಟು ಪ್ರಾಣನ ತ್ಯಾಗ ಮಾಡಿಕೊಟ್ಟಿದ್ದಾರೆ, ಆದರೆ ನಾವು ಬೆಳೆಸೋದಕ್ಕೆ ನಾವು ಸರಿಯಾಗಿ ಕೆಲಸನೇ ಮಾಡ್ತಾ ಇಲ್ಲ. ಸ್ವಾಯತ್ತತೆನ ಪಡ್ಕೊಳ್ಳದೆ ನಾವು ನಮ್ಮ Kannada ನಾಗಲಿ ಮತ್ತು ತಮಿಳಾಗಲಿ ಯಾವುದನ್ನು ಕೂಡ ಬೆಳ್ಸೋಕ್ಕಾಗಲ್ಲ. ತೆಲುಗುನಾಗಲಿ ಮಲಯಾಳಂ ಆಗಲಿ ಯಾವುದನ್ನು ಬೆಳ್ಸೋಕ್ಕಾಗಲ್ಲ. ಯಾವ ಕಾರಣಕ್ಕೆ ಅಂತಂದರೆ ಅವರು ಹಿಂದಿನ ಬೆಳೆಸ್ತಾನೇ ಇದ್ದಾರೆ. ವರ್ಷ ವರ್ಷ ಐನೂರು ಕೋಟಿ ಖರ್ಚು ಮಾಡ್ತಾರೆ, ಹಿಂದಿ ದಿವಸ್ ಅಂತ ಖರ್ಚು ಮಾಡ್ತಾರೆ, ಇಂಟರ್ನ್ಯಾಷನಲ್ ಹಿಂದಿ ದಿವಸ್ ಅಂತ ಖರ್ಚು ಮಾಡ್ತಾರೆ, ಎಲ್ಲ ಎಕ್ಸಾಮಲ್ಲಿ ಏರಿಕೆ ಮಾಡ್ತಾರೆ. ಮತ್ತು ಆ ಹಿಂದಿ ರಾಜ್ಯಗಳಲ್ಲಿ ದೇವರು ಧರ್ಮದ ಹೆಸರಲ್ಲಿ ಕಟ್ಟುವ ಕಟ್ಟಡಗಳು, ಆ ಬಿಡುಗಡೆ ದಿನ ಕೂಡ ಹಿಂದಿ ಏರಿಕೆನ ಮಾಡಿ ಜನರನ್ನ ಹಾಳ್ಗೆಡವಿ ಆ ಧರ್ಮದ ಹೆಸರಲ್ಲಿ ಮೋಸನ ಮಾಡ್ತಾ ಇದ್ದಾರೆ. ಆದರೆ ಇವರ ಹುನ್ನಾರ ಇದನ್ನು ಹಿಂದಿ ರಾಷ್ಟ್ರ ಮಾಡಬೇಕು ಅನ್ನುವಂಥದ್ದೇ ಹೊರತಾಗಿ ಬೇರೆ ಯಾವುದೋ ಇವ್ರು ಹೇಳುವಂಥ ಈ ಧರ್ಮ ಇವೆಲ್ಲವೂ ಕೂಡ ಸುಳ್ಳು. ಅವರು ಹಿಂದಿ ರಾಷ್ಟ್ರ ಮಾಡಬೇಕು, ಒಂದೇ ಲ್ಯಾಂಗ್ವೇಜ್ ಇರಬೇಕು, ನಮ್ಮ ದ್ರಾವಿಡ ನುಡಿಗಳು ಎಲ್ಲವನ್ನೂ ಮುಳುಗಿಸ್ಬೇಕು, ಹಾಳು ಮಾಡಬೇಕು, ಅವು ನಶಿಸಿ ಹೋಗ್ಬಿಡ್ಬೇಕು. ಈ ರೀತಿಯ ಪ್ಲ್ಯಾನ್ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥ ಒಕ್ಕೂಟ ಸರ್ಕಾರ.
ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಾಣತ್ಯಾಗ ಮಾಡಿದ್ರಲ್ಲ, ಜನವರಿ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿ ಸುಮಾರು ಎರಡು ತಿಂಗಳು ನಡೆಯುತ್ತೆ. ಎರಡು ತಿಂಗಳು ಸೌತ್ ಇಂಡಿಯಾ ಪೂರ್ತಿ ಈ ಸ್ಟ್ರೈಕ್ಗಳು, ಈ ಪ್ರಾಣತ್ಯಾಗ ಇವೆಲ್ಲ ನಡೆದ್ರು. ತಮಿಳ್ನಾಡಲ್ಲಿ ಅಷ್ಟು ಜನ ಪ್ರಾಣತ್ಯಾಗ ಮಾಡ್ತಾರೆ. ಆಮೇಲೆ ಒಕ್ಕೂಟ ಸರ್ಕಾರ ಮುಂದುವರಿಬೋದು ಅಂತ ಹೇಳುತ್ತೆ. ಅದರ ಪರಿಣಾಮ ಅರವತ್ತ ಎಂಟರಲ್ಲಿ ಆದ ಚುನಾವಣೆಯಲ್ಲಿ ಅಲ್ಲಿ ದ್ರಾವಿಡ ಪಾರ್ಟಿ ಫಸ್ಟ್ ಟೈಮು ಅಧಿಕಾರಕ್ಕೆ ಬರುತ್ತೆ. ಬಂದ ತಕ್ಷಣವೇ ಅವರು ಜನವರಿ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಎರಡು ನುಡಿ ಪದ್ಧತಿನ ಜಾರಿ ಮಾಡ್ತಾರೆ. ಆದರೆ ಸೌತ್ ಇಂಡಿಯಾದ ಇತರ ರಾಜ್ಯಗಳು ಇವತ್ತೂ ತ್ರೀ ಲ್ಯಾಂಗ್ವೇಜ್ ಪಾಲಿಸಿನ ನಾವು ಸಫರ್ ಪಡ್ತಾ ಇದ್ದೀವಿ, ನಾವು ಕಿರುಕುಳ ಅನುಭವಿಸ್ತಾ ಇದ್ದೀವಿ. ನಮ್ಮ ಪೀಳಿಗೆಯಲ್ಲಾದ್ರೂ ಕೂಡ ನಾವು ಎರಡು ನುಡಿ ಪದ್ಧತಿನ ಜಾರಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ದ್ರಾವಿಡ ನುಡಿಗಳ ದಿನನ ನೆನಪು ಮಾಡ್ಕೋಬೇಕು. ಜನವರಿ ಇಪ್ಪತ್ತೈದನೇ ತಾರೀಕು ಇದನ್ನು ಎಲ್ಲರೂ ಕೂಡ ತಿಳ್ಕೊಂಡು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ತಿಳಿಸಿ ಜಾಗೃತಿನ ಮೂಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಶರಣು, thank you.